Welcome back to our YouTube channel. So ಇವತ್ತು ಏನು ಮಾಡ್ತಾ ಇದೀವಮ್ಮ?
ಇದಕ್ಕಿನ ಅವರೆಕಾಳು ಮಿಕ್ಸ್ಚರ್ ಮಾಡ್ತಾ ಇದ್ದೀವಿ. ಇದು ಬೇಕಾಗಿರೋ ಪದಾರ್ಥಗಳು ನೋಡಿ, ಅದು ಒಂದು ಅರ್ಧ ಕೆ ಜಿ ಅವರೆಕಾಳನ್ನ ನೆನೆಸಿ ಹಿಚ್ಕಿ ಇಟ್ಕೊಂಡಿದ್ದೀನಿ. ಮತ್ತೆ ಒಂದ್ ಬೌಲ್ ಕಡಲೆ ಬೀಜ, ಒಂದ್ ಬೌಲ್ ಕಡಲೆ ಪಪ್ಪು, ಒಂದ್ ಬೌಲು ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು ಒಂದ್ ಎರಡು ರೆಂಬೆ, ಒಂದ್ ಎರಡು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಒಂದ್ ನಾಲ್ಕೈದು ಒಣಮೆಣಸಿನ್ಕಾಯಿ, ಚಿಲ್ಲಿ ಪೌಡರು, ಮತ್ತೆ ಸ್ವಲ್ಪ ಅರಿಶಿನ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಈ ಕಾಳಿನೆಲ್ಲನೂ ಹಾಕೊಳ್ಳೋಣ. ಹಿಚ್ಕಿದ ತಕ್ಷಣನೇ ಹಾಕೋಬೇಡಿ, ಒಂದ್ ಸ್ವಲ್ಪ ಈ ತ್ಯಾವ ಎಲ್ಲ ಒಣಗ್ಬೇಕು, ಆಮೇಲೆ ಹಾಕೊಳ್ಳಿ.
ಸೊ ನೀಟಾಗಿ ಫುಲ್ಲು ಡ್ರೈ ಆಗಬೇಕು.
ಬೆಳಿಗ್ಗೆ ಹಾ ಇಲ್ಲಾಂದ್ರೆ ಒಂದ್ ಬಟ್ಟೆ ಮೇಲೆ ಒಂದ್ ಹತ್ತು ನಿಮಿಷ ಹಾಕಿದ್ರೆ ಫುಲ್ ಡ್ರೈ ಆಗಿರುತ್ತೆ ನೀರೆಲ್ಲನೂ. ಈಗ ಎಣ್ಣೆ ಒಳಗಡೆ ಹಾಕೊಳ್ಳೋಣ. ಇದನ್ನೆಲ್ಲ ಹಿಂಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಚೆನ್ನಾಗಿ ಗರ್ಗರಿಯಾಗಿ ಆಗ್ಬೇಕು. ಈ ನೊರೆ ಎಲ್ಲ ಹೋಗಿ ಮೇಲೆ ಬರುತ್ತೆ ಕಾಳೆಲ್ಲ, ಅವಾಗ ಚೆನ್ನಾಗಿ ಗರ್ಗರಿಯಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಈ ಅವರೆಕಾಳು ಸೀಸನ್ ಅಲ್ಲಿ ಇದು ಸ್ನಾಕ್ಸ್ ಮಾಡಿ ಇಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ.
ಸೊ ಈವ್ನಿಂಗ್ ಟೀ ಟೈಮ್ಗೆ ಎಲ್ಲ ಚೆನ್ನಾಗಿರುತ್ತೆ ಚಾಟ್ಸ್ ಥರ.
ಹೌದು. ಹ್ಮ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದಾವೆ ನೋಡಿ, ಎಲ್ಲ ಚೆನ್ನಾಗಿ ಮೇಲೇನೆ ತೇಲ್ತಾ ಇರುತ್ತೆ, ಈ ನೊರೆ ಎಲ್ಲ ಹೋಗಿರುತ್ತೆ. ಅವಾಗ ಒಂದ್ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಅಂತ ನಮಗ್ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಇದೆಲ್ಲ ತಳದಲ್ಲೇ ಕೂತಿದ್ರೆ ಇನ್ನೂ ಫ್ರೈ ಆಗಿಲ್ಲ ಅಂತ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿ ಬಂದಿದಾವೆ. ಇಲ್ಲಾಂದ್ರೆ ಒಂದ್ ಹತ್ತು ನಿಮಿಷನಾದ್ರೂ ಇದನ್ನ ಕಾಳನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದನ್ನೆಲ್ಲ ಒಂದ್ ಬೌಲ್ಗೆ ಹಾಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಎಲ್ಲ ಸೋಸಿ ಬೌಲ್ಗೆ ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ, ಎಲ್ಲ ಕಾಳೆಲ್ಲ ಮೇಲೆ ಬಂದಿದೆ. ಈಗ ಒಂದ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ, ಅವರೆಕಾಳೆಲ್ಲ ರೆಡಿ ಆಯ್ತು. ಇವಾಗ ಕಡಲೆ ಬೀಜ ಹಾಕೊಳ್ಳೋಣ.
ಜಾಸ್ತಿ ಏನು ಫ್ರೈ ಮಾಡ್ಕೋಬಿಡಿ. ನೋಡಿ, ಎಣ್ಣೆ ಕಾಯ್ತಿತ್ತಲ್ಲ, ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಸಾಕು, ಜಾಸ್ತಿ ಸೀದೋದ್ರೆ ಚೆನ್ನಾಗಿರಲ್ಲ.
ಸೊ ಮೀಡಿಯಮ್ ಫ್ರೈ ಮಾಡಿಕೊಂಡ್ರೆ ಸಾಕು.
ನೋಡಿ, ಸಾಕು, ಇಷ್ಟು ಫ್ರೈ ಆದರೆ ಈಗ ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಕಡಲೆಪಪ್ಪು ಹಂಗೆ ಹಾಕ್ಕೊಳ್ಳೋಣ. ಕಡಲೆಪಪ್ಪು ಏನು ಜಾಸ್ತಿ ಫ್ರೈ ಮಾಡೋದು ಬೇಡ. ಇದನ್ನ ಒಂದೆರಡು ನಿಮಿಷ ಈ ತರ ಹಿಂಗೆ ಹಾಕಿ ಹಿಂಗೆ ತೆಗಿಬೇಕು. ಕಡಲೆಪಪ್ಪು ಏನು ಜಾಸ್ತಿ ಫ್ರೈ ಮಾಡೋದು ಬೇಡ. ನೋಡಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಇಷ್ಟು ಫ್ರೈ ಆದ್ರೆ ಸಾಕು. ಇದು ಬೌಲ್ಗೆ ಹಾಕೊಳ್ಳೋಣ. ಈಗ ಅವಲಕ್ಕಿನೂ ಹಂಗೇನೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಗಟ್ಟಿ ಅವಲಕ್ಕಿ ತಗೊಳ್ಳಿ, ಪೇಪರ್ ಅವಲಕ್ಕಿ ತಗೋಬೇಡಿ. ಮಿಕ್ಸ್ಚರ್ಗೆಲ್ಲ ನಾನು ಗಟ್ಟಿ ಅವಲಕ್ಕಿನೇ ಚೆನ್ನಾಗಿರೋದು. ನೋಡಿ, ಅವಲಕ್ಕಿ ಇಷ್ಟು ಫ್ರೈ ಆದ್ರೆ ಸಾಕು. ಇವೆಲ್ಲ ಈಗ ಫ್ರೈ ಮಾಡ್ಕೊಂಡಿದ್ವಲ್ಲ, ಇವಾಗ ಇದಕ್ಕೆಲ್ಲ ಉಪ್ಪು ಖಾರ ಹಾಕೊಳ್ಳೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಮತ್ತೆ ಒಂದ್ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಮತ್ತೆ ಖಾರಕ್ಕೆ ಎಷ್ಟು ಬೇಕಷ್ಟು ಚಿಲ್ಲಿ ಪೌಡರು. ಇವಾಗ ಇದನ್ನೆಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ತರ ಎಷ್ಟಾದ್ರೂ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು ನಾವು. ಈ ಅವರೆಕಾಳು ಇದ್ದಾವಾಗ್ಲೇ ಈ ತರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ಗೆ, ಸಂಜೆ ಟೀ ಟೈಮ್ಗೆಲ್ಲ. ರೆಡಿ ಆಯಿತು. ತುಂಬ ಸಿಂಪಲ್ ಆಗಿ ಮಾಡ್ಕೋಬೋದು, ನೀವು ಒಂದ್ಸರಿ ಟ್ರೈ ಮಾಡಿ. ಈಗ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಅದೇ ಹಿಟ್ಟಿನ ಅವರೆಕಾಳು ಮಿಕ್ಸ್ಚರ್ ರೆಡಿ ಆಗಿದೆ.